ಮೈಸೂರು:9 ಡಿಸೆಂಬರ್ 2020 ಪುರಸಭೆಯ ಸರ್ಕಾರಿ ಆಸ್ತಿ ಖಾಲಿ ನಿವೇಶನಗಳನ್ನು ಕಾನೂನು ಉಲ್ಲಂಘನೆ ಮಾಡಿ ಮಾರಾಟ ಮಾಡುತ್ತಿರುವ ತಿ. ನರಸಿಪುರ ಪುರಸಭೆ ಮುಖ್ಯಾಧಿಕಾರಿ ಅಶೋಕ್ ನಡೆದಿರುವ ಭ್ರಷ್ಟಾಚಾರ ಅವ್ಯವಹಾರ ಬಗ್ಗೆ ಉನ್ನತ ಮಟ್ಟದ ತನಿಖೆಯಾಗಬೇಕೆಂದು ಒತ್ತಾಯಿಸಿ ದಲಿತ ಸಂಘರ್ಷ ಸಮಿತಿಯಿಂದ ಪ್ರತಿಭಟನೆ ನಡೆಸಿದರು. ಮೈಸೂರು ಜಿಲ್ಲಾಧಿಕಾರಿ ಕಚೇರಿ ಬಳಿ ಜಮಾಯಿಸಿದ ಪ್ರತಿಭಟನಾಕಾರರು ಅಶೋಕ್ ವಿರುದ್ಧ ವಿವಿಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆ ಕುರಿತು ದಸಂಸದ ಜಿಲ್ಲಾ ಸಂಚಾಲಕ ಅಲಗೂಡು ಚಂದ್ರಶೇಖರ್ ಮಾತನಾಡಿದರು. ವರದಿ ಮಧುಸೂದನ್ ಆರ್, Shreegari News, ಮೈಸೂರು.
ತಿ. ನರಸೀಪುರ ಪುರಸಭೆಯ ಮುಖ್ಯಾಧಿಕಾರಿ ಅಶೋಕ್ರವರು 2 ವರ್ಷಗಳ ಹಿಂದೆ ಟಿ ನರಸೀಪುರಕ್ಕೆ ವರ್ಗಾವಣೆಯಾಗಿ ಬಂತವಿಂದ ಇಲ್ಲಿವರೆಗೆ ಹೆಚ್ಚು ಕಡಿಮೆ ಸುಮಾರು 15 ಕೋಟಿಗೂ ಹೆಚ್ಚು ಬೆಲೆ ಬಾಳುವಂತಹ ಪುರಸಭೆಯ ಸರ್ಕಾರಿ ಆಸ್ತಿಯನ್ನು ಖಾಸಗಿ ವ್ಯಕ್ತಿಗಳಿಗೆ ಮಾರಾಟ ಮಾಡೋದ್ರ ಮೂಲಕವಾಗಿ ಇಡೀ ಜಿಲ್ಲೆಗೆ ಮೊದಲನೇ ಸ್ಥಾನ ನಮ್ಮ ಟಿ ನರಸೀಪುರ ಪುರಸಭೆಗೆ ಬಂದಿದೆ ಅಂತಕ್ಕಂಥದ್ದು ಈ ಸಂದರ್ಭ ಹೇಳಬೇಕಾಗಿದೆ. ಯಾಕೆ ಅಂತಂದರೆ ಒಂದು ಕೃಷಿ ಭೂಮಿಗಳನ್ನು ಮಾರಾಟ ಮಾಡ್ತಾವ್ರೆ, ಯಾರೋ ಪಾಪ ನಿರ್ಗತಿಕ ಒಂದು ವಸತಿ ರಹಿತ ವ್ಯಕ್ತಿಗಳಿಗೆ ಒಂದು ಅಡಿಯ ಜಾಗಗಳನ್ನು ಕೊಡೋದಕ್ಕೆ ಮೀನಮೇಷ ತೋರ್ತಕ್ಕಂಥದ್ದು. ಕಳೆದ 2 ವರ್ಷಗಳಿಂದಲೂ ಕೂಡ ಕೆಲವು ಜನಗಳು ಹೋರಾಟ ಮಾಡ್ತಿದ್ದಾರೆ. ಅವ್ರಿಗೆ ಯಾರಿಗೂ ಕೂಡ ಒಂದು ಅಡಿ ಜಾಗವನ್ನು ಕೊಡಲಿಕ್ಕೆ ಮೀನಮೇಷ ತೋರಿಸೋದ್ರ ಮೂಲಕವಾಗಿ ಪುರಸಭೆ ಮುಖ್ಯಾಧಿಕಾರಿಗಳು ಇವತ್ತು ಖಾಸಗಿ ವ್ಯಕ್ತಿಗಳಿಗೆ ಏನು ಸರ್ಕಾರದ ನಿಯಮಗಳನ್ನು ಸಂಪೂರ್ಣವಾಗಿ ಉಲ್ಲಂಘನೆ ಮಾಡಿ ಕೇವಲ ಒಂದು KM 24 ಒಂದು ಫಾರಮ್ನ ಕೊಡೋದ್ರ ಮೂಲಕವಾಗಿ ಅಕ್ರಮ ದಂಧೆಯಲ್ಲಿ ತೊಡಗಿಸ್ಕೊಂಡು ಈ ರೀತಿ ಒಂದು ಸ್ವಜನ ಪಕ್ಷಪಾತವನ್ನು ನಡೆಸ್ತಾ ಇದ್ದಾರೆ. ಆ ಸ್ವಜನ ಪಕ್ಷಪಾತ ಅಂತಂದರೆ ಏನು, ಒಂದು ಲೀಗಲ್ ಅಡ್ವೈಸರ್ ಇದ್ದರು ಅವರ ಸ್ವಂತ ಖಾಸಗಿ ಸಂಬಂಧ ವ್ಯಕ್ತಿಯನ್ನು ಕೂಡ ಅದರಲ್ಲಿ ನೇಮಿಸ್ಕೊಂಡು ಈ ರೀತಿ ಸರ್ಕಾರದ ಸಂಪೂರ್ಣವಾಗಿ ಆಸ್ತಿಗಳನ್ನು ನಾಶ ಮಾಡೋ ದಿಕ್ಕಿನಲ್ಲಿ ಸಾಕ್ತಾವ್ರೆ. ಈ ಒಂದು ವಿಚಾರದಲ್ಲಿ ಏನು ರಾಜ್ಯ ಸರ್ಕಾರ ಕೂಡಲೇ ಮಧ್ಯಪ್ರವೇಶ ಮಾಡಿ ಅವರು ನಡೆಸಿರ್ತಕ್ಕಂಥ ಎಲ್ಲ ಅಕ್ರಮ ಚಟುವಟಿಕೆಗಳನ್ನು ಉನ್ನತ ಮಟ್ಟದ ತನಿಖೆಗೆ ಆದೇಶ ಮಾಡಬೇಕು. ಆ ತನಿಖೆಯಲ್ಲಿ ಅವ್ರನ್ನ ಪತ್ತೆ ಹಚ್ಚಿ ಆ ಆಸ್ತಿಗಳನ್ನು ಮುಟ್ಗೋಲು ಹಾಕ್ಕೊಂಡು ಸರ್ಕಾರ ತನ್ನ ವಶಕ್ಕೆ ಪಡ್ಕೋಬೇಕು. ಮತ್ತು ಇವರ ಖಾಸಗಿ ಏನು ಒಂದು ಅಕ್ರಮದಲ್ಲಿ ತೊಡಗಿಸ್ಕೊಂಡಿದ್ದಾರೋ ಆ ಆಸ್ತಿಗಳನ್ನು ಕೂಡ ಸರ್ಕಾರ ವಶಕ್ಕೆ ಪಡ್ಕೋಬೇಕು ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತು ಇದರ ನಡುವೆ ಮುಖ್ಯಾಧಿಕಾರಿಗಳು ಏನು ಹೇಳ್ತಾರೆ ಅಂತಂದರೆ, ನನಗೆ ಸ್ಥಳೀಯ ಶಾಸಕರಾದಂತಹ ಯತೀಂದ್ರ ಸಿದ್ದರಾಮಯ್ಯನವರು ಮತ್ತು ಅಶ್ವಿನಿ ಕುಮಾರ್ ಅವರು ನನ್ನ ಸಂಪೂರ್ಣ ಬೆಂಬಲ ಇದೆ ಅಂತಕ್ಕಂಥದ್ದನ್ನು ಹೇಳ್ತಾವ್ರೆ. ಇವರ ಜೊತೆಗೆ ಏನು ಒಂದು ಸಬ್ ರಿಜಿಸ್ಟ್ರಾರ್ ಇದ್ದಾರೋ ಅವರು ಕೂಡ ಇದಕ್ಕೆ ಶಾಮೀಲಾಗಿರ್ತಕ್ಕಂಥ ಹಿನ್ನೆಲೆ ಇರೋದ್ರಿಂದ ಸಂಪೂರ್ಣವಾಗಿ ಇವರು ಎರಡೂ ಮಂದಿಗಳು ಸೇರ್ಕೊಂಡು ಇನ್ನು ಎಲ್ಲಿ ಅಲ್ಲಿ ನರಸೀಪುರದಲ್ಲಿರ್ತಕ್ಕಂಥ ಬಹುತೇಕ ಸರ್ಕಾರಿ ಆಸ್ತಿಗಳನ್ನು ನಾಶ ಮಾಡೋದ್ರಲ್ಲಿ ಅನುಮಾನವೇ ಇಲ್ಲ ಅಂತಕ್ಕಂಥದ್ದನ್ನು ನಾವು ಈ ಸಂದರ್ಭ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ.
ಹೋರಾಟಕ್ಕೆ, ಡಿಎಸ್ಎಸ್ ಹೋರಾಟಕ್ಕೆ, ಪುರಸಭೆ ಭ್ರಷ್ಟ ಮುಖ್ಯಾಧಿಕಾರಿ ಅಶೋಕ್ಗೆ, ಪುರಸಭೆ ಭ್ರಷ್ಟ ಮುಖ್ಯಾಧಿಕಾರಿ ಅಶೋಕ್ಗೆ, ಪುರಸಭೆ ಭ್ರಷ್ಟ ಮುಖ್ಯಾಧಿಕಾರಿ.
ಶ್ರೀಗರಿ, ನಿಮ್ಮ ಮನದಾಳದ ಗರಿ.
ಶ್ರೀಗರಿ, ಶ್ರೀಗರಿ.